ಯೂಶುವಲ್ ಆಗಿ ಓಪನ್ ಇರುತ್ತೆ, ಅದು ಬೇರೆ ಯಾವ್ದಾದ್ರು ಇದರಲ್ಲಿ ಗ್ರ್ಯಾಂಟ್ಸ್ ನಾವು ಮಾಡ್ಕೊಂಡ್ಬೇಕಾಗುತ್ತೆ.
ಹಾಂ, ಹೌದಾ? ಈಗ ಇದೆಲ್ಲ ಹಂಗೆ ಇದೆಯಲ್ಲ ಸರ್, ಫ್ಲೋ ಎಲ್ಲ ನಿಲ್ಲಲ್ವ ಇದು?
ನೀರು ಬರೋದೇ ಕಡಿಮೆ ಆಯ್ತು ಸರ್. ಎಲ್ಲ ಯು ಜಿ ಡಿ ಕನೆಕ್ಷನ್ ಕೊಟ್ಟರೆ ಏನೂ ಬರಲ್ಲ ಸರ್. ಮಳೆ ನೀರು ಬಂದ ತಕ್ಷಣ ಬರುತ್ತೆ ಸರ್.
ಹಾಂ,
ನಮ್ಮಲ್ಲಿ ಪ್ರಾವಿಷನ್ ಇರೋದು ಹಂಗೆ ಸರ್. ನಾವು ಮನೆ ನೀರು
ಈಗ ಇದು ಇದು ಯು ಜಿ ಡಿ ಅಲ್ವಾ? ಇದು ಇದು ಯು ಜಿ ಅಲ್ಲ, ಅದು ಯು ಜಿ ಡಿ.
ಅಲ್ಲ ಸರ್, ಯು ಜಿ ಡಿ ಬೇರೆ ಸರ್, ಇದು ಯು ಜಿ ಡಿ. ಹಾಂ ಸರ್, ವೇಸ್ಟ್ ವಾಟ್ರೆಲ್ಲ ಇದರಲ್ಲೇ ಹೋಗ್ಬೇಕು ಸರ್.
ಹಾಂ
ಮಳೆ ನೀರು ಮಾತ್ರ ಇದರಲ್ಲಿ ಹೋಗ್ಬೇಕು ಸರ್. ಬಟ್ ಕೆಲವು ಕಡೆ ಏನಾಗಿದೆ, ಎಲ್ಲ ನೀರನ್ನು ಡ್ರೈನಿಗೆ ಕೊಟ್ಬಿಟ್ಟಿದ್ದಾರೆ ಸರ್.
ಹರೀಶ್, ಅದನ್ನ ಎಲ್ಲಿಂದ ಸ್ಟಾರ್ಟ್ ಮಾಡೋಣ, ಎಲ್ಲಿಗೆ ಮುಗ್ದಿರೋದು?
ಹಾಗಾಗಿ ಡ್ರೈನ್ ತುಂಬಿಕೊಂಡಿದೆ ಸರ್ ಕೆಲವು.
ಹಿಂಗೆ ಮತ್ತೆ ಹೆಂಗೆ ರೂಟ್ ಮ್ಯಾಪ್ ಸರ್?
ಹಂಗೆ ಹಂಗೆ ಹೋಗ್ಬಿಟ್ಟು ಹಂಗೆ
ಹೌದಾ ಸರ್? ಇಲ್ಲಿ ನಾನು ಲಾಸ್ಟ್ ತ್ರೀ ಟೈಮ್ಸ್ ಬಂದಾಗ ಅದು ಕಾಣಿಸ್ತಿದೆ ನೋಡಿ. ಯೂಶ್ವಲ್ ಆಗಿ ಅವರು ಭಾಳ ನೋಡಿ, ಆ ಹುಡುಗ ಬಂದು ಬಿಸಾಕ್ ಹೊಲ್ಟೋದ.
ಹಾಂ ಸರ್, ಮುಂದೆ ಬಂದಿದ್ದಾರೆ ಸರ್. ಇದೇ ಸಮಸ್ಯೆ ಸರ್. ಗಾಡಿ ಬರುತ್ತೆ ಸರ್, ಪ್ರತಿ ಮನೆಗೂ ಗಾಡಿ ಬರುತ್ತೆ ಸರ್.
ಹಾಂ
ಈ ಏರಿಯಾದಲ್ಲಂತೂ ಬರುತ್ತೆ.
ನೋಡಿ, ಈಗ ಅದು ಕಸನೆಲ್ಲ ಹೆಂಗೆ ಅವ್ರು ಬಿಸಾಕು, ಇದನ್ನ ಹೆಂಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು?
ಸರ್ ಆ್ಯಕ್ಚುಲಿ ಬೋರ್ಡ್ಸ್ ಎಲ್ಲ ಹಾಕೋದು sir, C C T V surveillance ಇದೆ ಈ ಜಾಗದಲ್ಲಿ, ಯಾರು ಇದು ಮಾಡಬೇಡಿ ಅಂತ ಅದು ಹಾಕೋದು.
ಹಾಂ, ಇಲ್ಲ ಒಂದು ಕೆಲಸ ಮಾಡಿ ಸರ್, ಈಗ ಇಲ್ಲಿ ಸಿ ಸಿ ಟಿ ವಿ ಇದ್ದರೆ ಒಂದು ಐದು ಜನಕ್ಕೆ ಸಿ ವಿ ಆರಾಗಿ ನೋಟಿಸ್ ಕೊಡಿ, ಹೇಳ್ತೀನಿ, ಬುದ್ಧಿ ಬರುತ್ತಾ?
ಅಲ್ಲ, ಸಿ ಸಿ ಟಿ ವಿ ಅಂತ ಹಾಕಿದ್ರು, ಬೋರ್ಡ್ ಹಾಕಿದ್ರು C C T V.
ಹಾಂ,
Install ಮಾಡೋದಕ್ಕೆ ಪ್ರಾವಿಷನ್ ಕಡಿಮೆ ಸರ್. ಅವೆಲ್ಲ ಕನೆಕ್ಷನ್ ತೊಗೋಬೇಕು, ಬ್ರಾಡ್ಬ್ಯಾಂಡ್ ತೊಗೋಬೇಕು.
ಸುಮ್ಮನೆ ಏನಾದರೂ ಫೈನ್ ಹಾಕಕ್ಕೆ ಬರುತ್ತಾ ಒಂದು ಐನೂರು ಸಾವಿರ?
ಇನ್ಮೇಲೆ ಸ್ಟಾರ್ಟ್ ಮಾಡ್ತೀವಿ ಸರ್. ಈಗ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ ಸರ್ ಆ್ಯಕ್ಚುಲಿ.
ಯಾಕೆ ಗೊತ್ತಾ? ಹಾಂ
ಈಗ ಸ್ಟಾರ್ಟ್ ಮಾಡ್ತೀವಿ ಸರ್.
ಈಗ ಈಗ ನಿನ್ನೆ ಹಾಕಿದ್ದಾರೆ ಸರ್ ಕಸ ಹಾಕಿರೋರಿಗೆ. ನಿನ್ನೆ ಫೋನ್ ಹಾಕಿದ್ರು ಅವರು, ಫೈನ್ ಹಾಕಿದ್ದಾರೆ ಅಂತ.
ಹಾಂ
ಅಮ್ಮ ಕಟ್ಟಿಲ್ಲ, ಯಾಕೆ ಹಾಕಿದ್ರು ಕಸ ಅಂತ ಹೇಳಿ. ರೋಡ್ ಸೈಡ್ ಸರ್ ನಿನ್ನೆ ಅಲ್ಲಿ ಬಸ್ ಸ್ಟ್ಯಾಂಡ್.
ಕಮರ್ಷಿಯಲ್ಗೆಲ್ಲ ಹಾಕ್ತಾ ಇದೀವಿ ಸರ್. ಈಗ ಕಮರ್ಷಿಯಲ್ ಯಾರ್ಯಾರು ಹಾಕ್ತಾ ಇದ್ದಾರೆ ಅಂಥವ್ರು ನೋಡ್ಕೊಂಡು ಫೈನ್ ಹಾಕ್ತಾ ಇದೀವಿ ಸರ್.
ಹಾಂ,
ಮನೆಗಳದ್ದು ನೋಟಿಸ್ ಎಲ್ಲ.
ಈಗ ಅಲ್ಲಿ B B road, M G road ಅವ್ರವ್ರ ಅಂಗಡಿಗಳ ಮುಂದೆ ಸರ್, ಈಗ ಇದು ಮಾರ್ಚ್ ಏಪ್ರಿಲ್ಗೆ ವೈಡನಿಂಗ್ ಆಗುತ್ತೆ M G road, Three ಮಂತ್ಸಿಗೆ ಮುಗ್ದೋಗುತ್ತೆ.
Yes sir. ಹಾಂ ಸರ್,
ಬಟ್ ಯಾವುದೇ ಕಾರಣಕ್ಕೆ ನೀವು ಫಸ್ಟಿಂದ ಕಂಟ್ರೋಲ್ ಮಾಡ್ಬೇಕು ಅವ್ರಿಗೆ.
ಹೌದು, ಎಸ್ ಸರ್.
ಲೈಸೆನ್ಸ್ ಕೊಡುವಾಗ ಮುಂದ್ಗಡೆಗೆ ಯಾರು ಫುಟ್ಪಾತ್ಗೆ ಬಂದು ಅಂಗಡಿ ಇಡಬಾರ್ದು ಅಂತ. ಈಗ ನಾವು ಅಷ್ಟು ವೈಡನಿಂಗ್ ಮಾಡಿ ನಲ್ವತ್ತಡಿ ನಲ್ವತ್ತಡಿ ಮಾಡಿ. ಅಮ್ಮ ನಮಸ್ಕಾರ ಅಮ್ಮ, ಬನ್ನಿ. ನಮಸ್ತೆ. ಹೆಂಗೆ ಹಿಂಗೆ ಹೋಗೋದಾ?
ಹಿಂಗೆ ಹೋಗೋಣ.
ಹೌದಾ? ಬನ್ನಿ ಬನ್ನಿ ಕಮಿಷನರ್. ಅಕ್ಕ ನಮಸ್ಕಾರ. ಇದು ಖಾಲಿ ಸೈಟ್ ಯಾರ್ದು ಸರ್? ಅಕ್ಕ ನಮಸ್ಕಾರ. ಅಣ್ಣ ಬಾ ಬನ್ನಿ. ಅಕ್ಕ ನಮಸ್ಕಾರ. ಅಕ್ಕ ಚೆನ್ನಾಗಿ. ಸರ್ಕಾರದಿಂದ ಏನಾದರೂ ಆಗಬೇಕಾಗಿತ್ತಾ? ಏನಾದರೂ ಸಮಸ್ಯೆ ಇತ್ತಾ?
ಇಲ್ಲ ಸರ್, ಎಲ್ಲ ಏನು ಆಗ್ತಾಯಿಲ್ಲ.
ಓಕೆ, ಯಾರ್ದು ಇದೆ? ಯಾರ್ದು ಸೈಟ್ ಅಕ್ಕ?
ಗೊತ್ತಿಲ್ಲ ಸರ್.
ಓಕೆ, ಏನು ಇದೇನು ಸಮಸ್ಯೆ ಇಲ್ವಾ ಅವ್ರದ್ದು?
ಏನಿಲ್ಲ, ಏನು ನಾವೇ ಕ್ಲೀನ್ ಮಾಡಿಸ್ಕೊಂತೀವಿ.
ಏನಿಲ್ಲ.
ಹೌದಾ?
ಹ್ಞೂ, ಮನೆ ಎಲ್ಲ ಗಲೀಜೆಲ್ಲ ತುಂಬ ಜಾಸ್ತಿ ಇತ್ತು, ನಾವೆಲ್ಲ ಕ್ಲೀನ್ ಮಾಡಿಸ್ಕೊಂತೀವಿ.
ಹಾಂ ಹಾಂ ಹಾಂ, ಇದರಲ್ಲಿ ಏನೂ ಪಾಸ್ ಆಗಲ್ವಾ ಅಕ್ಕ ಇದು?
ನೀರು ಬರಲ್ಲ ಸರ್.
ಇಲ್ಲ, ನೀರು ಪಾಸಾಗಲ್ಲ.
ಹಾಂ
ಅದು ಮೇಲ್ಗಡೆ ಇದೆ ಸರ್, ಅಲ್ಲಿಂದ ಇದೆ, ಅದೆಲ್ಲ ಕ್ಲೀನಾಗಿ ಮುಚ್ಕೊಂಡ್ಬಿಟ್ಟಿದೆ ಸರ್.
ಹಾಂ ಹಾಂ ಸರ್.
ಇದೆಲ್ಲ ಬ್ಲಾಕ್ ಆಗಿದೆ.
ಇದು ನಿಮಗೆಲ್ಲ ಗೃಹಲಕ್ಷ್ಮಿ ಎಲ್ಲ ಬರ್ತಿದೆಯಾ ಅಕ್ಕ? ಅಪ್ಲೈ ಮಾಡಿ.
ಹಾಂ, ಬರ್ತಿದೆ ಸರ್.
ಅಜಯ್ ನಮಸ್ಕಾರ. ಅಜಯ್. ಹಾಂ ಹಾಂ ಅಪ್ಪೆ, ಏನು ಏನು ಮಾಡ್ತಿದ್ಯಾ?
ಇಂಜಿನಿಯರಿಂಗ್
ಹೌದಾ? ಯಾವುದು ಸ್ಟ್ರೀಮು?
ಬಿ
ಚೆನ್ನಾಗಿ ಓದಪ್ಪ ಅಕ್ಕ. ಹೌದಾ, ಚೆನ್ನಾಗಿ ಓದು, ಚೆನ್ನಾಗಿ ಓದಮ್ಮ. ಹಾಂ ಅಣ್ಣ, ಹೌದಾ, ಗುಡ್.
ಕೆ ಎ ಎಸ್ ಕೋಚಿಂಗ್ ಮಾಡಿಸ್ತಾ ಇದ್ದೀವಿ ಸರ್.
ಎಲ್ಲಣ್ಣ?
ವಿಜಯನಗರ ಮಾಡಿಸ್ತಾ ಇದ್ದೀವಿ ಸರ್.
ಹೌದು, ಎಲ್ಲಮ್ಮ ವಿಜಯನ ಇನ್ಸೈಟ್ ಅಲ್ಲ I A S ಬಾಬಾಲಿ? ಓ ಸರಿ, ಗುಡ್. ಈಗ I A S ಬರೀತಿದ್ಯಾ May twenty fifth prelims? ಹಾಂ, ಬರಿಯಮ್ಮ ಬರಿಯಮ್ಮ, ಒಳ್ಳೇದಾಗಲಿ ಅಮ್ಮ. ಹಾಂ,
ಬಂದಿದ್ದೀವಿ ಸರ್.
ಈಶಾದಲ್ಲಿ ಕೆಲಸ, ಡ್ರೈವರ್ ಕೆಲಸ ಮಾಡಿ.
ಈಶಾದಲ್ಲಿ ಡ್ರೈವರ್ ಕೆಲಸ ಮಾಡ್ತಾ ಫಸ್ಟ್ ನಿಮಗೆ ಕೊಡ್ತೀವಿ.
ಹೌದಾ, ಸರಿ ಸರಿ ಅಣ್ಣ. ಓ ಸರಿ, ನನ್ನಿಂದ ಏನಾದರೂ ಆಗಬೇಕಾ? ಹ್ಞೂ,
ಅಂದರೆ ಇದು ಮಳೆ ನೀರು ಮಾತ್ರ ಹೋಗ್ಬೇಕು ಸರ್.
ಮಳೆ ನೀರಿಗೆ ಮಾತ್ರ.
ಮಳೆ ನೀರಿಗೆ ಮಾತ್ರ ಸರ್ ಇದು.
ನಮ್ದು ಲೋನ್ಗಳಾಗಿಲ್ಲ ಮನೆಗಳು.
ಯಾ ಯಾವುದಕ್ಕ?
ಅದೇ ಮೊನ್ನೆ ಫೋಟೋ ತೋರಿಸ್ನಲ್ಲ ನಿಮಗೆ, ಲೋನ್ ಆಗೇ
ಹಾಂ, ಮನೆ
ಮನೆ ಬಾಗಿಲ್ಲ.
ಇಲ್ಲ ಸರ್.
ಎಷ್ಟು ಲೋನ್ ಅಪ್ಲೈ ಮಾಡಿದಾರಕ್ಕ?
ಒಂದು ಐದಾರು ಮನೆ ನಿಂತೋಗ್ಯಾವ.
ಒಂದು ಐದಾರು ಮನೆ ಪೆಂಡಿಂಗ್ ಐತೆ ಸರ್.
ಯಾವುದು ಸ್ಲಮ್ ಬೋರ್ಡ್ಗೆ ಬರುತ್ತಾ?
ಹ್ಞೂ ಸರ್, ಸ್ಲಮ್ಮೆ.
ಹ್ಞೂ, ಮೊನ್ನೆ ತೋರಿಸ್ನಲ್ಲ ದೇವಸ್ಥಾನ ಹತ್ರ ನಿಮಗೆ.
ಸ್ಲಮ್ ಬೋರ್ಡ್ ಅವ್ರು ಎಲ್ರಿ? ಊನಕ್ಕ ಊನಕ್ಕ ಇರಕ್ಕ ಸ್ಲಮ್ ಬೋರ್ಡು.
ಸ್ಲಮ್ ಬೋರ್ಡ್ ಇದೆ ಸರ್.
ಇನ್ನೂ ಆಗಿಲ್ಲ ಅಂತ ಸರ್.
ಇನ್ನೊಬ್ರು ಯಾರು ಬರ್ಕೋ ಸ್ವಾಮಿ, ಅಕ್ಕದ ನಂಬರ್ ಬರ್ಕೋ. ಅಕ್ಕ, ಅದು ಸರ್ಕಾರದಿಂದ ಏನಾಗಿದೆ, ಎಲ್ಲ ಮನೆಗಳದು ವಿತ್ಡ್ರಾ ಮಾಡಿದ್ದಾರೆ. ನಾನು ಸೀರಿಯಸ್ ಆಗಿ ಫಾಲೋ ಅಪ್ ಮಾಡಿಸ್ತೀನಿ ಅಕ್ಕ. ಸರ್, ಮತ್ತೆ ಇದೆಲ್ಲ ಮಣ್ಣೆಲ್ಲ ತುಂಬ್ಕೊಂಡ್ಬಿಟ್ಟಿದೆ, ಇದು ಪರ್ಪಸ್ ಸರ್ವ್ ಆಗಲ್ಲ
ತೆಗೆಸ್ತೀವಿ ಸರ್, ತೆಗೆಸ್ತೀವಿ.
ಅಲ್ಲ. ಈಗ ಇದೆ
ಏನಾಗಿದೆ ಸರ್, ಈಗ ಇಲಿಗಳೆಲ್ಲ ಹೆಗ್ಗಣಗಳೆಲ್ಲ ಕೆರೆದು ಕೆರೆದು ಬಿಟ್ಬಿಟ್ಟಿದೆ ಸರ್.
ಅಲ್ಲ, ಒನ್ಸ್ ಈಗ ಇಂಥದ್ದು.
ಆಮೇಲೆ ಇನ್ನೊಂದು ಏನಾಗಿದೆ, ಇವರೆಲ್ಲ ಕಟ್ಕೊಂಡ್ಬಿಟ್ಟಿರ್ತಾರೆ ಸರ್. ಮೇಲೆ ಎಲ್ಲ ಕಾಂಕ್ರೀಟ್ ಹಾಕ್ಕೊಂಡಿರ್ತಾರೆ. ನಾವು ಇಲ್ಲಾಂದರೆ ಹೊಡಿಬೇಕು ಸರ್ ಅದು. ಅದ್ರ ಮೇಲೆ ಎಲ್ಲ ಕಡೆ ಹಂಗೆ ಮಾಡಿದ್ದಾರೆ.
ಹೌದಾ? ಹಾಂ,
ನಾವು ಹೊಡೆದ್ರೆ ಮತ್ತೆ ರಿಪೇರಿ ಮಾಡ್ಬೇಕು ಸರ್. ಅದ್ರದ್ದು ಎಕ್ಸ್ಪೆಂಡಿಚರ್ ಬೇರೆ.
ಈಗ ಸ್ಟ್ರೀಟ್ ಲೈಟ್ಸ್ ಎಲ್ಲ ಕರೆಕ್ಟಾಗಿದ್ದಾವ ಸರ್?
ಇದಾವೆ ಸರ್, ಆಲ್ಮೋಸ್ಟ್ ಇದಾವೆ ಸರ್.
ಹೌದಾ? ಹೆಂಗೆ ಹೋಗ್ಬೇಕು?
ಈ ಆ ರೋಡ್ ಹಿಂಗೆ ಹೋಗ್ಬೇಕು, ಸ್ಲಮ್ ಬೋರ್ಡ್ ಅಲ್ಲಿ ಸ್ಟಾಪ್ ಆಗುತ್ತೆ ಅಲ್ಲಿಂದ.
ಹಾಂ ಹಾಂ ಅಕ್ಕ, ಅಕ್ಕ ಎಷ್ಟು ಲೋನ್ಗೆ ಎಷ್ಟು ಅಪ್ಲೈ ಮಾಡಿದ್ರಕ್ಕ?
ಆರೂವರೆ ಲಕ್ಷ ಆಗಿದೆ ಸರ್ ಅದು.
ಹಾಂ ಹಾಂ,
ಆಗಿ ಅದು ಎಲ್ಲ ಮನೆಗಳಿಗೂ ಆಗೈತೆ.
ಎಷ್ಟು? ಹಾಂ, ನಿಮ್ದು ಎಷ್ಟು ಮನೆ ಪೆಂಡಿಂಗ್ ಇದೆಯಾ ಅಕ್ಕ?
ಒಂದೊಂದು ಐದಾರು ಮನೆ ನಿಂತೋಗಿದೆ ಸರ್.
ಏನು ಹೇಳ್ತಾರೆ ರೀಸನ್ ಏನಾದರೂ ಟೆಕ್ನಿಕಲ್?
ಅದ್ರಿಗೆ ನಾವು ಕೇಳಿದ್ದಕ್ಕೆ ಏನು ಹೇಳಿದ್ರು ಅಂದರೆ, ನಿಮ್ಮ ಸೈಟ್ ಚಿಕ್ಕದು, ಮತ್ತೆ ಎರಡು ಫ್ಲೋರ್ ಕಟ್ಕೊಡ್ತೀವಿ ಅಂತ ಮತ್ತೆ ಹೇಳಿದ್ರು.
ಹ್ಞೂ ಹಾಂ
ಮತ್ತೆ ಅವ್ರು ಹೇಳಿದ್ಮೇಲೆ ಬರಲೇ ಇಲ್ಲ ನಮಗೆ, ನೋಡು ಇಲ್ಲ ಬರಲೂ ಇಲ್ಲ ಅವ್ರು ನಮ್ಮ ಮನೆ ಕಡೆ.
ಹಾಂ, ಸ್ಲಮ್ ಬೋರ್ಡ್ ಅವ್ರನ್ನ ಕರೆಸ್ರಿ ಅಕ್ಕ. ಈಗ ನೀವು ಮನೇಲಿ ಎಷ್ಟೊತ್ತಿಗಿರ್ತೀರಕ್ಕ?
ಸರ್ ನಾನು ಏಳು ಗಂಟೆಗೆ ಹೋದರೆ ಸಾಯಂಕಾಲ ಐದು ಗಂಟೆಗೆ ಬರೋದು ಸರ್. ನಾನು ಸ್ವಾಮೀಜಿ ಕಾಲೇಜಲ್ಲಿ ನಾನು ಕೆಲಸ ಮಾಡೋದು, ನೋಡಿದ್ದೀನಿ ನಿಮ್ಮನ್ನು ಅಲ್ಲಿ.
ಅಕ್ಕ ಈಗ ಒಂದು ಕೆಲಸ ಮಾಡಕ್ಕ. ಹೌದಾ ಅಕ್ಕ? ಅಕ್ಕ ಸ್ಲಮ್ ಬೋರ್ಡ್ ಅವ್ರು ಬರ್ತಾರೆ, I mean ಇದು ಬಂದಿದ ತಕ್ಷಣ ಮನೆ ಹತ್ರ ಕರ್ಕೊಂಡೋಗಿ ಆರು
ಹೇಳ್ತೀವಿ ಬಿಡ್ರಿ ಸರ್.
ಎಲ್ಲ ಚಿಕ್ಕದ ಮನೆ ಮನೆ ಹತ್ರನೇ ಬಂದು ನೋಡಿದ್ದೀರಲ್ಲ ನೀವು.
ಫಾಲೋ ಅಪ್ ಮಾಡ್ತೀನಿ ರೀ ಅಕ್ಕ. ಅಕ್ಕದು ರೆಫರೆನ್ಸ್ ಇಟ್ಕೊಂಡಿರಿ, ಇದು ಇದಾಗಲಿಲ್ಲ ಅಂದರೆ ಅಕ್ಕ ನಾನೇನು ಅಂತ ಏನಾದರೂ ಟೆಕ್ನಿಕಲಿ ಸಮಸ್ಯೆ ಆಗಿದ್ರೆ ಬೇರೆ ಅದಕ್ಕೆ ಪರಿಹಾರ ಏನು ಮಾತಾಡಿ ಹೇಳ್ತೀನಿ ಅಕ್ಕ. ಹಾಂ ಸರಿ, ಬಾ ಸರ್. Hi sir. Sir, ಏನಾದರೂ ಸರ್ಕಾರದಿಂದ ಆಗೋದಿದೆಯಾ?
ಇಲ್ಲ, ಏನಿಲ್ಲ.
ಎಲ್ಲ ಖಾತೆ ಎಲ್ಲ ಆಗಿದೆ ಅಲ್ಲ? ಏನಾದರೂ ನಿಮ್ಮ ವಾರ್ಡ್ ಸಮಸ್ಯೆ ಇದೆಯಾ ಸರ್?
ಇಲ್ಲ, ಸ್ವಲ್ಪ ಕ್ಲೀನಾಗಿಲ್ಲ ಅಷ್ಟೇ ಒಂಚೂರು.
ಹಾಂ ಹಾಂ ಹಾಂ, ಇದು ಎಷ್ಟು ದಿನದಿಂದ ಹಿಂಗೆ ಇದೆ ಸರ್?
ತುಂಬ ಗಲೀಜು. ಅದು ತುಂಬ ವರ್ಷಗಳಿಂದ
ಹಾವುಗಳೆಲ್ಲ ಬಂದ್ಬಿಟ್ಟೈತೆ ಸರ್ ಮನೆ.
ಹೌದಾ?
ಎಲ್ಲ ಕಾಂಪೌಂಡಲ್ಲಿರುತ್ತೆ. ಸಿಕ್ಕಾಪಟ್ಟೆ ಹಾವುಗಳಿಲ್ಲಿ, ತುಂಬ ಹಾವುಗಳಿತ್ತು.
ಹಾಂ ಕಮಿಷನರ್ ಸರ್, ಈಗ ಒನ್ಸ್ ಜೆ ಸಿ ಬಿ ನೀಟಾಗಿ ಕಳಿಸಿ ನೋಡಿ. ಈ ಲೈನು ಈ ಲೈನ್ ಇದು ಯಾವಾಗ ಕ್ಲೀನ್ ಮಾಡಿಸ್ತೀರಾ?
ಈ ವೀಕಲ್ಲಿ ಮಾಡಿಸ್ತೀವಿ.
ಈ ವೀಕಲ್ಲಿ ಮಾಡಿಸ್ತೀರಾ? ಸ್ವಾಮಿ, ಇದೊಂದು ಸಮಸ್ಯೆ ಈ ವಾರ್ಡ್ದು, ಇದು ಎಲ್ ಶೇಪಲ್ಲಿ ಅದು ಇದು ರೈನ್ ವಾಟರ್ ಇದ್ರದ್ದು ಅದು ಕ್ಲೀನ್ ಆಗಬೇಕು. ಒಂದ್ಸಲ ಫಾಲೋ ಅಪ್ ಮಾಡಿ ಆಯ್ತಾ ಇಲ್ವ ಅಂತ ಕಮಿಷನರ್ಗೆ ಫಾಲೋ ಅಪ್ ಮಾಡ್ಕೊಳ್ಳಿ. ಹಾಂ ಹಾಂ, ಬರ್ತೀನಿ ಸರ್. ಹಾಂ ಅಮ್ಮ, ಚೆನ್ನಾಗಿ ಓದ್ತಿದ್ಯಾ? ಆಲ್ the best ಅಮ್ಮ. ಅಣ್ಣ, ಇದೇನಾ ಜಾಗ ಸಿ ಎಸ್ ಇದು?
ಸೊಳ್ಳೆಗಳು ಅದು ಇದು ಬರೋದು.
ಅದು ಭವನಕ್ಕೆ ಎಲ್ಲ ಕಾಂಟ್ರವರ್ಸಿ ಆಗ್ತಿರೋದು ಇದೇನಾ?
ಇದೆ ಇದೆ ಸರ್.
ಓ, ಸರ್ ಇದೆಲ್ಲ
ಆಯ್ತು ಸರ್, ನೋಡಿ.
ಒಂದು ಜೆ ಸಿ ಬಿ ಕಳಿಸಿ.
ಸರ್, ಒಂದು ಜೆ ಸಿ ಬಿ
ಅಕ್ಕ ನಮಸ್ಕಾರ ಅಕ್ಕ.
ಕ್ಲೀನ್ ಮಾಡಿಸ್ಕೊಂಡು
ಜೆ ಸಿ ಬಿ ಇವತ್ತೇ ಕಳಿಸ್ತಾರೆ ಅನ್ಸುತ್ತೆ. ಇದೆಯಾ ಜೆ ಸಿ ಬಿಯಲ್ಲಿ?
ಇದೆ ಸರ್, ಇದೆ.
ಇವತ್ತು ಕಳಿಸ್ಬಿಡಿ.
ಅವ್ರ ಲೆಟ್ರೆಲ್ಲ ಬರ್ದು ಸಿ ಎಸ್
ಈಗ ನಾವು ಬಂದೋದ್ಮೇಲೆ ಅದು ಇದು ಕ್ಲಿಯರ್ ಆಗಲಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ಸರ್ಕಾರದಿಂದ ಇದು ಗೃಹಲಕ್ಷ್ಮಿ ಎಲ್ಲ ಬರ್ತಿದೆಯಾ ಅಕ್ಕ ನಿಮಗೆ?
ಸರ್, ಅದು ಬರ್ತಾ ಇದೆ ನಮಗೆ. ಇಲ್ಲ, ಇಲ್ಲಿ ಸುತ್ತಲೂ ನಮಗೆ ಕಂದಾಯ ಇಲ್ಲ ಸರ್. ತುಂಬ ಈ ಥರ ತುಂಬ
ಏನಾದರೂ ಟೆಕ್ನಿಕಲ್ ಸಮಸ್ಯೆ ಇತ್ತಾ ಅಕ್ಕ? ಅಣ್ಣ ನಮಸ್ತೆ ಅರುಣಣ್ಣ.
ಟೆಕ್ನಿಕಲ್ ಏನಿಲ್ಲ ಸರ್.
ಹೌದಾ, ಏನು ಹೇಳ್ತಾರಕ್ಕ? ಬಾಸ್ವಾಮಿ ಇಲ್ಲಿ
ಖಾತೆ ಇಲ್ಲ, ಕಂದಾಯ ಇಲ್ಲ
ಕಮಿಷನರ್ ಸರ್. ಅಕ್ಕ ಏನಕ್ಕ ಅಕ್ಕ ಏನು
ಸರ್. ನಮಗೆ ನಮ್ಮ ಏರಿಯಾದಲ್ಲಿ ಸುಮಾರು ಒಂದು ಇನ್ನೂರು ಮನೆಗಳಿಗೆ ಖಾತೆ ಕಂದಾಯ ಇಲ್ಲ.
ಏನು ರೀಸನ್ ಏನಿರ್ಬೋದು ಸರ್?
ಎಲ್ಲ ಬಡವರೇ ಸರ್ ಇರೋದು, ಎಲ್ಲ ಕೂಲಿ ನಾಲಿ ಮಾಡೋರು ಇರೋದು.
ಸರ್, ರೀಸನ್ ಅಂದರೆ ನಮಗೀಗ ಮಾಡೋದಕ್ಕೆ ಬರಲ್ಲಲ್ಲ ಸರ್, ಎಲ್ಲ ರೆವೆನ್ಯೂ ಸೈಟ್ಸ್ ಇರ್ತವೆ, ಹಾಗಾಗಿ ನಾವು ಮಾಡಿಲ್ಲ ಸರ್.
ಹ್ಞೂ ಹೌದಾ, ಏನಿದಕ್ಕೆ ಸೊಲ್ಯೂಷನ್ ಏನು?
ಈಗ ಬಿ ಖಾತಾ ಕೊಡ್ತಾರಲ್ಲ, ಅವಾಗ ಮಾಡ್ಬೋದು ಸರ್.
ಹಾಂ ಅಕ್ಕ, ಈಗ ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗಬೇಕು.
ಅವ್ರ ಗೈಡ್ಲೈನ್ಸ್ ಏನು ಬರುತ್ತೆ ನೋಡ್ಕೊಂಡು.
ಏನು ಅಂದರೆ, ಈಗ ಹಿಂಗೆ ರೆವಿನ್ಯೂ ಸೈಟಲ್ಲಿ ಬಿ ಖಾತಾ ಅಂತ ಬರುತ್ತೆ. ಈಗ ನಿಮ್ಮದು ಬಿ ಖಾತಾಗೆ ಬರುತ್ತೆ. ಈಗ ನಮ್ಮ ಕಮಿಷನರ್ ಆಗಲಿ ನನ್ನ ಇದರಲ್ಲಾಗಲಿ, ಬಟ್ ನಮ್ಮ ಸರ್ಕಾರದಲ್ಲಿ ಚರ್ಚೆ ನಡೀತಿದೆ. ಅದು ಕಾನೂನು ಏನಾದರೂ ಬಂದರೆ ಒಂದು ನಾಲ್ಕೈದು ತಿಂಗಳಲ್ಲಿ ಬರುತ್ತೆ.
ಇದು ಮೊದಲು ಒಂದು ಹದಿನೈದು ವರ್ಷದಿಂದ ಹದಿನೈದು ಮೇಲೇ ಓಡಾಡ್ತಾ ಇದ್ದೀವಿ, ಕೇಸ್ ನಡೀತಾನೆ ಇದೆ.
ಓಡಾಡ್ತಾನೆ ಇದ್ದೀವಿ ಸರ್ ಇವತ್ತಿನವರೆಗೂ.
ಹದಿನೈದು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ.
ಅವಾಗ ಒಂದ್ಸತಿ ನಮ್ಮ ತಂದೆಯವರು ಓಡಾಡಿದ್ದಾರೆ, ನಮ್ಗಾಗಿದೆ.
ಹ್ಞೂ
ಮತ್ತೇನೂ ಒಬ್ರು ಮಾಡಿಕೊಂಡು ಮತ್ತೆ ಲಾಯರ್ ಅಂತ ಅವರೂ ಹೈಕೋರ್ಟಲ್ಲೂ ನಡೀತಾ ಇದೆ ಸರ್.
ಇದು ಹೈಕೋರ್ಟ್ಗೆಲ್ಲ ಹೋಗಿದೆ ಸರ್. ಇದು
ಒಬ್ಬರಿಂದ ಒಬ್ರಿಗೊಬ್ರು ಫಸ್ಟ್ ಆರ್ಡ್ರ್ ಹಾಕಿದ್ರು
ಅಕ್ಕ ಅವ್ರ ನೇಮು ನಮ್ಮ ತಗೊಂಡು ವಿನೋದ್ ಅವ್ರನ್ನ ಒಂದ್ಸಲ ಮಾತಾಡಿಸಿ. ಹಾಂ ಅಕ್ಕ, ನಾ ಅಕ್ಕ ಖಾತೆ ಅಂತೂ ಬಿ ಖಾತಾ ಅಂತೂ ಒಂದು ಆಗುತ್ತಲ್ಲ ಅವ್ರಿಗೆ?
ಆಗತ್ತೆ ಸರ್,
ಹಾಂ
పత్రమేమన్నా ఉందమ్మా ఇంట్లో?
ಬಟ್ ಕೋರ್ಟ್ ಕೇಸ್ ಇದ್ದರೆ ಆಗೋಲ್ಲ.
ಸರ್. ಏನು ಕೋರ್ಟಿಂದ
ಹೌದಾ,
ఎత్తుకోదే అది ఉందా మీ దగ్గర
ಕೋರ್ಟಿಂದ ನಮ್ಗೆ ಆಗಿರೋದು
ಆಗಿರೋದಿದೆ,
ఉందా?
ನೋಡೋಣ.
ಲಾಯರ್
ನೋಡ್ತೀವಿ, ಅದು ಫಾಲೋ ಅಪ್ ಮಾಡ್ತೀನಿ ಅಕ್ಕ ಡೈರೆಕ್ಷನ್.
ಸರ್. ಆದಷ್ಟು ನಮಗೆ ಅದೊಂದು ಹೆಲ್ಪ್ ಮಾಡಿ ಸರ್.
ಇಲ್ಲ ಅಕ್ಕ, ಅವನಕ್ಕ ಅಕ್ಕ ಇದು ಸರ್ಕಾರದಿಂದ ಬಿ ಖಾತಾ ಬಂದರೆ ನಾನು ಆದಷ್ಟು ಬೇಗ ಮಾಡಿಸ್ತೀನಿ ಅಕ್ಕ.
చేసిస్తారు.
ಹಾಂ ಹಾಂ ಬರ್ತೀನಿ ಅಕ್ಕ, thank you.
Thank you sir.